ನೋಡಿ, ಇದು ಉಂಡೆಗಳು. ಇದ್ರ ಹೆಸರು ರಾಗು ದಾಸ್ ಅಂತ. ಇದನ್ನು ಸ್ವಲ್ಪ ಬಿಸಿಯಾಗೇ ಇದೆ ನೋಡಿ, ಈ ಥರ ಇರುತ್ತೆ ಮುರಿದಾಗ. ಇದು ಉತ್ತರ ಕರ್ನಾಟಕದ್ದು ವಿಶೇಷ ತಿಂಡಿ, ವಿಶೇಷ ಸಿಹಿ. ಇದು ಪೇಪರಲ್ಲಿ ಬಂದಿತ್ತು, ನೋಡೋಣ ಅಂತ ಮಾಡಿದೆ, ನಿಮಗೂ ತೋರಿಸೋಣ ಅನ್ನಿಸ್ತು. ನೀವು ಇಷ್ಟ ಆದರೆ ಮಾಡ್ಕೊಳ್ಳಿ. poornashri srushtiಗೆ ಸ್ವಾಗತ. ಇದಕ್ಕೆ ನಾನಿವಾಗ ಒಂದು ಕಪ್ಪು, ಒಂದು ಲೋಟ ಬೆಲ್ಲ, ನಾನು ಯಾವ್ದು ಅಳತೆ ಮಾಡಿದ್ರು ಈ ಥರದ್ದು ಪೂರ್ತಿ ಗೋಪುರಕ್ಕೆ ಅಳತೆ ಮಾಡ್ತೀನಿ. ನೀರಿನಂಥದ್ದು ಮಾತ್ರ ಎಷ್ಟು ಬರುತ್ತೋ ಫುಲ್ ಅಷ್ಟೇ. ಇದಕ್ಕೆ ಅರ್ಧ ನೀರು ಹಾಕ್ತಾಯಿದ್ದೀನಿ. ಇದನ್ನು ಕರಗಿಸ್ಕೊಂಡು ಮೆಲ್ಲಗೆ ಪಾಕ ಮಾಡ್ಕೋಬೇಕು, ಎಳೆ ಪಾಕ. ಒಂದು ಬಟ್ಲು ಚಿರೋಟಿ ರವೆ, ಅರ್ಧ ಬಟ್ಲು ಕಡಲೆ ಹಿಟ್ಟಿಟ್ಕೊಂಡಿದ್ದೀನಿ. ಮತ್ತು ಸುಮಾರು ಅರ್ಧ ಬಟ್ಲಷ್ಟು ತುಪ್ಪ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಮೊದಲು ನಾವು ಗೋಡಂಬಿ, ಬಾದಾಮಿ ಹಾಕ್ಕೊಳ್ಳೋಣ. ದ್ರಾಕ್ಷಿನೂ ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಇದನ್ನು ಹುರಿದು ತೆಗೆದಿಟ್ಕೊಂಡ್ಬಿಡೋಣ. ಇದು ಆಗಿದೆ. ಈಗ ಇದಕ್ಕೆ ದ್ರಾಕ್ಷಿ ಹಾಕ್ಕೊಂಡು ಒಣ ಕೊಬ್ಬರಿನ ಹಾಕ್ಕೊಂಡ್ಬಿಡೋಣ. ದ್ರಾಕ್ಷಿ ಜಾಸ್ತಿ ಹುರಿಯೋದು ಬೇಡ, ರಬ್ಬರ್ ಥರ ಆಗಿಬಿಡುತ್ತದು. ಇಷ್ಟು ಹಾ ಇಷ್ಟು ಹುರಿದ್ಬಿಟ್ಟು ಒಲೆ ಆರಿಸ್ಬಿಟ್ಟು ಆಮೇಲೆ ನಿಧಾನಕ್ಕೆ ತಕ್ಕೊಳ್ಳೋಣ. ಇವಾಗ ಇದೇ ತುಪ್ಪಕ್ಕೆ ಕಡಲೆ ಹಿಟ್ಟು ಹಾಕ್ಕೊಂಡು ಹುರಿಯೋಣ. ಉರಿ ಸಿಮ್ಮಲ್ಲಿರಲಿ ಮತ್ತು ದಪ್ಪ ತಳ ಇರೋಂಥ ಪಾತ್ರೆ ಇರಲಿ. ಸಿಹಿ ಯಾವಾಗಲೂ ಅದು ಮುಖ್ಯ. ಸಿಹಿ ಮಾಡೋವಾಗ ನಾವು ಗಮನಿಸಬೇಕಾಗಿರೋದು. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ನೋಡಿ, ಇವಾಗ ಬೆಲ್ಲ ಕುದೀತಾ ಇದೆ. ಸೋಸ್ಕೊಂಡಿದ್ದೆ ನಾನು. ಇದು ಅಳತೆ ಸರಿಯಾಗಿ ನೀರು ಹಾಕಿರೋದ್ರಿಂದ ತುಂಬ ಹೊತ್ತು ಕುದಿಸೋ ಕೆಲಸ ಇಲ್ಲ, ಚೆನ್ನಾಗಿ ಜೋರಾಗಿ ಒಂದು ಸಲ ಕುದೀಲಿ. ನೋಡಿ, ಮುಟ್ಟಿದ್ರೆ ಗೊತ್ತಾಗತ್ತೆ. ಈಗ ಈಗ ನೋಡಿ, ದಾರ ಪೂರ್ತಿ ಬಂದಿಲ್ಲ, ಆದರೆ ಇನ್ನೇನು ಬರ್ತಿದೆ ಅನ್ನಿಸ್ತಿದೆ ಅಲ್ವಾ? ಗೊತ್ತಾಗ್ತಿದೆಯಾ ನಿಮಗೀಗ? ಹೀಗೆ ಇಷ್ಟಾದರೆ ಸಾಕು. ಈಗ ಒಲೆ ಆರಿಸ್ಕೊಳ್ಳೋಣ. ಕಡಲೆ ಹಿಟ್ಟು ಸುಮಾರಾಗಿ ಎಲ್ಲ ಹಸಿ ವಾಸನೆ ಹೋಗಿದೆ. ಇವಾಗ ಇದಕ್ಕೆ ನಾವು ಇಟ್ಕೊಂಡಿದ್ವಲ್ಲ ರವೆನ, ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಇದರಲ್ಲೇ ಹುರ್ಕೊಳ್ಳೋಣ. ಇದನ್ನು ಹುರ್ಕೊಂಡಾದ್ಮೇಲೆ ಇದರಲ್ಲಿ ಇದಕ್ಕೆ ಬೇಕಾದರೆ ಕೊಬ್ಬರಿನ ಕೊನೆಯಲ್ಲಿ ಹಾಕಿ ಹುರಿಬೋದು, ಇಲ್ಲ ತುಪ್ಪಕ್ಕೆ ಬೇಕಾದರೂ ಹಾಕ್ಬೋದು, ಅದು ನಿಮ್ಮ ನಿಮ್ಮ ಇಷ್ಟ. ಈಗ ಒಲೆಯಿಂದ ಕೆಳಗೆ ಇಟ್ಕೊಂಡಿದ್ದೀನಿ. ಈಗ ಹುರಿದಿರೋದಕ್ಕೆ ನಾವು ಹುರಿದಿಟ್ಟಿದ್ದಂಥ ಒಣ ಹಣ್ಣುಗಳೆಲ್ಲ ಹಾಕ್ಕೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ ಎಲ್ಲ. ಹಾಗೆ ಪಾಕನೂ ಹಾಕ್ಕೊಂಡು ಕಲಸೋಣ. ಇದನ್ನು ಪೂರ್ತಿ ಗಟ್ಟಿ ಪಾಕ ಬರೋ ಹಾಗೆ ಮಾಡಿಕೊಂಡು ಉದುರುದ್ರಾಗೆ ಕೂಡ ಮಾಡ್ತಾರೆ, ಅದು ಒಂದು ವಿಧಾನ. ಇದು ಉಂಡೆ ಕಟ್ಟೋ ವಿಧಾನ. ಇದು ಸ್ವಲ್ಪ ಹೊಂದ್ಕೋಬೇಕು, ಸ್ವಲ್ಪ ಬಿಡೋಣ.
ಇನ್ನೊಂದು ನಿಮಿಷ ಒಲೆ ಮೇಲೆ ಇಡೋಣ ಅನ್ನಿಸ್ತು. ಅದರಿಂದ ಒಂದು ಇಟ್ಟು ಸಣ್ಣ ಉರಿನಲ್ಲೇ ಒಂದೇ ಒಂದು ನಿಮಿಷ ಕಲಿಸ್ಬಿಟ್ಟು ಆರಿಸೋಣ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಇನ್ನೊಂದು ಸುತ್ತು ಪಾಕ ಮುಂದೆ ಬರಬಹುದು, ಅಷ್ಟೇ ವ್ಯತ್ಯಾಸ. ನೋಡಿ, ನಾವು ಪಾಕ ಹಾಕಿ ಕಲಿಸಿದಾಗ ಈ ಹದ ಇದ್ದರೆ ಒಲೆ ಮೇಲೆ ಇಡೋದೇನು ಬೇಕಿಲ್ಲ. ಸ್ವಲ್ಪ ನೀರಾಗ ಆದ್ದರಿಂದ ಒಲೆ ಮೇಲೆ ಇಡಬೇಕಾಯ್ತು. ಇವಾಗ ಒಲೆ ಆರಿಸಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಅಷ್ಟರಲ್ಲಿ ಏಲಕ್ಕಿ ಹಾಕೋಣ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಪಾಕ ಇರೋದ್ರಿಂದ ಬಿಸಿ ಬಿಸಿಲು ಉಂಡೆ ಕಟ್ಟೋಕ್ಕಾಗಲ್ಲ, ಸ್ವಲ್ಪ ತಣ್ಣಗಾಗಬೇಕು, ಸ್ವಲ್ಪ ಬೆಚ್ಚಗಿರಬೇಕಾದ್ರೆ. ನೋಡಿ, ಒಂದು ಸ್ವಲ್ಪ ಈ ಥರ ಮುದ್ದೆ ಥರ ಹಾಕ್ಕೊಂಡು ಆಮೇಲೆ ಉಂಡೆ ಕಟ್ಕೊಳ್ಬೋದು. ಸ್ವಲ್ಪ ತುಪ್ಪದ ಕೈ ಬೇಕಿದ್ದರೆ ಮಾಡ್ಕೋಬಹುದು. ಇನ್ನು ಬಿಸಿ ಸ್ವಲ್ಪ ಇದೆ ಇದು, ಆದರೆ ಕೈಗೆ ತಡೆಯೋಷ್ಟಿದೆ. ಈ ಥರ ಇದಕ್ಕೆ ಪಾಕ ತುಂಬ ಸರಿಯಾಗಿರಬೇಕು. ನಾನು ಫಸ್ಟು ತೋರಿಸಿದ್ದು ಸ್ವಲ್ಪ ಕಮ್ಮಿ ಆಯಿತು, ಅದಕ್ಕೆ ಸ್ವಲ್ಪ ಮತ್ತೆ ಹುರ್ಕೊಂಡೆ. ಇಲ್ಲ ಪಾಕನೇ ಹತ್ರ ಹತ್ರ ಒಂದೆಳೆ ಪಾಕ ಅಷ್ಟು ಮಾಡಿಕೊಂಡ್ರೆ ಬಹುಶಃ ಸರಿ ಹೋಗುತ್ತೆ. ನೋಡಿ, ಬಿಸಿಯಲ್ಲಿ ಉಂಡೆ ಮುರಿದ್ರೆ ಈ ಥರ ಮೆದುವಾಗಿರುತ್ತೆ. ನನಗೇನೋ ಚೆನ್ನಾಗಿದೆ ಅನ್ನಿಸ್ತು. ಇದು ಬೆಲ್ಲದ ಬದಲು ನೀವು ಸಕ್ಕರೆ ಕೂಡ ಹಾಕ್ಕೋಬಹುದು, ನಿಮಗಿಷ್ಟ ಬಂದಿದ್ದ ರೀತಿ ಮಾಡ್ಕೋಬಹುದು. ಇದು ರವೆ ಉಂಡೆನೂ ಅಲ್ಲ, ಬೇಸನ್ ಉಂಡೆನೂ ಅಲ್ಲ, ರುಚಿನೇ ತುಂಬ ವಿಭಿನ್ನವಾಗಿರುತ್ತೆ. ಆದ್ದರಿಂದ ನೀವು ಪ್ರಯತ್ನ ಮಾಡೋದು ಒಳ್ಳೆಯದು.